ಭಾನುವಾರ ಪತ್ರಕರ್ತರ ಜತೆ ಜಂಟಿ ಸುದ್ದಿಗೋಷ್ಠಿಯನ್ನುದ್ದೇಶಿಸಿ ಮಾತನಾಡಿದ ಸೌಜನ್ಯ ಪರ ಹೋರಾಟಗಾರರಾದ girishmattannavar ಹಾಗೂ Maheshshettythimarodi ಅವರು, ಧರ್ಮಸ್ಥಳದ ವಿರುದ್ಧ ಮಾತನಾಡಲು ನಾವು ದುಡ್ಡು ತೆಗೆದುಕೊಂಡಿದ್ದೇವೆ ಎಂದು ಕೆಲವರು ಆರೋಪಿಸುತ್ತಿದ್ದಾರೆ. ವಿದೇಶದಿಂದ ದುಡ್ಡು ಬಂದಿದ್ರೆ ಅದನ್ನು SIT, ಎನ್ಐಎ ಅಥವಾ ಯಾವುದೇ ತನಿಖಾ ಸಂಸ್ಥೆಯಿಂದ ತನಿಖೆ ಮಾಡಿಸಲಿ. ದುಡ್ಡು ಕೊಟ್ಟವರಿಗೆ ಮಾತ್ರ ತೆಗೆದುಕೊಂಡಿರುವುದು ಗೊತ್ತಾಗುತ್ತದೆ. ಹಾಗಾಗಿ ಅವರೇ ಕೊಟ್ಟಿರಬಹುದು ಎಂದು ನಾವು ಪ್ರಶ್ನೆ ಮಾಡಬಹುದಲ್ಲವೇ ಎಂದರು.
ಅವ್ರಿಗೆ ಗೊತ್ತಿರ್ತದಲ್ಲ, ಕೊಟ್ಟಿರುವವರಿಗೆ ಗೊತ್ತಿರೋದಲ್ಲ, ನಾವು ಕೊಟ್ಟು ದುಡ್ಡು ಬರ್ತದಂತೆ ಅವರೇ ಕೊಟ್ಟಿರ್ಬೋದಲ್ವಾ?
ಸರ್, ದುಡ್ಡಿನ ಅತಿ ಹೆಚ್ಚು ಆಸೆ ಹಚ್ಚೋರೇ ಇವರು, ಈ ಧರ್ಮೋದ್ಯಮಿಗಳೇ. ಪ್ರತಿಯೊಬ್ಬರಿಗೂ ಕೂಡ ಅವರೇ ಹಚ್ತಾ ಇದ್ದಾರೆ. ನಮ್ ದುಡ್ಡಿನ ಆಸೆ ಇದ್ರೆ ಅವ್ರ ಹತ್ರ ನಾವು ಇಸ್ಕೊತಿದ್ವಲ್ಲ ಸರ್ ನಾವು. ಅದಕ್ಕೆ ನೋಡಿ, ದುಡ್ಡು ಫಾರಿನ್ ಫಂಡ್ ತಗೊಳ್ಳೋದು ಕೂಡ it is a severe offence. ಅದು it is an offence. ಇಡೀ ಗೊತ್ತಾಗ್ಲಾರ್ದೆ ತಗೊಳ್ತಾ ಇದೀವಿ ಅಂತ ಹೇಳಿದ್ರೆ ನಾವು ದೊಡ್ಡ ಕ್ರಿಮಿನಲ್ಗಳು. ನಾವು ಅಕಸ್ಮಾತ್ ಇಡೀ ಕಣ್ಣು ತಪ್ಪಿಸಿ ನಾವು ತಗೊಂಡಿದ್ವಿ ಅಂದ್ರೆ ಅದು ಭಯೋತ್ಪಾದನೆ, it is economical terrorism ಅದು.
ಕೇಸ್ ಮಾಡ್ಲಿ ಅಲ್ಲ.
ಸರ್, ಹಂಗ್ ಮಾಡಿದ್ವಿ ಅಂದ್ರೆ ಯಾವಾಗ ನಮ್ಮನ್ನ ಅರೆಸ್ಟ್ ಮಾಡ್ತಿದ್ರು.
ಅನಾಮಿಕ ವ್ಯಕ್ತಿಯ ಹಿಂದೆ ಯಾರೋ ಇದ್ದಾರೆ ಎಂಬ ಆರೋಪ ಕೇಳಿಬರುತ್ತಿದ್ದು, ಹಿಂದೆ ಅಲ್ಲ, ಅವರ ಜೊತೆಗೇ ನಾವಿದ್ದೇವೆ. ನಮ್ಮಂತೆ ನೂರಾರು ಜನರು ಅವರ ಹಿಂದೆ ಇದ್ದು ಇದರಲ್ಲಿ ಯಾವುದೇ ಮುಚ್ಚುಮರೆ ಇಲ್ಲ ಎಂದು ಹೇಳಿದರು. SIT ಯಾವುದೇ ಸಮಯದಲ್ಲಿ ತನಿಖೆಗೆ ಕರೆದರೂ ನಾವು ಹೋಗೋದಕ್ಕೆ ಸಿದ್ಧರಿದ್ದು, ಈ ತನಕ ನಮ್ಮನ್ನು SIT ಸಂಪರ್ಕ ಮಾಡಿಲ್ಲ ಎಂದು ಮಟ್ಟಣ್ಣನವರ್ ಹಾಗೂ Maheshshettythimarodi ವಿವರಿಸಿದ್ದಾರೆ.